ರೆಮಿಡಿ ಕೇಳ್ತೀರಾ, ರೆಮಿಡಿ ಕೆಲಸ ಮಾಡಲ್ಲ ನಿಮಗೆ. ನಾನು ದುಡ್ಡು ಮಾಡ್ಕೊಂಡು ಹೋಗ್ತೀನಿ, ನಿಮ್ಗೆ ಏನಾದರೂ ಕೊಟ್ಟು. ನಾನು ದುಡ್ಡು ಮಾಡಬೇಕಾದ್ರೆ ನ್ಯಾಯಯುತವಾಗಿ ನನಗೆ ಇಷ್ಟು ಫೀಸ್ ಕೊಡಿ ಅಂತ ಕೇಳ್ತೀನಿ. ನಿಮ್ಗೆ ಏನೋ ಒಂದು ರೆಮಿಡಿ ತೊಗೊಳ್ಳಿ ಇಟ್ಕೊಳ್ಳಿ ಅಂತ ನಾನು ಆ ಥರ ಸಂಪಾದನೆ ಮಾಡೋಕೆ ನನಗೆ ಇಷ್ಟಪಡಲ್ಲ. ಇಲ್ಲಿ ರೂಮ್ ಒಳಗಡೆ ಡೋರ್ ಕೊಟ್ಟು ಮತ್ತೆ ಇಲ್ಲಿ ಒಳಗಡೆ ಬರ್ಬೇಕು ನಾವು. ಆವಾಗ ನಿಮಗೆ ಕಾಮನ್ ಟಾಯ್ಲೆಟ್ ಇರುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ, ಇಲ್ಲಿ ಓಪನ್ ಮಾಡಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಇಲ್ಲಿ ಆಚೆನೇ ಆಗಲಿ ಒಳಗೆ ಆಗಲಿ ಬಟ್ಟೆ ಒಗೆಯೋದಾಗ್ಲಿ ಸಾಮಾನು ತೊಳೆಯೋದಾಗ್ಲಿ ಒಂದಲ್ಲಿ ಎಲ್ಲೋ ನೈಋತ್ಯದಲ್ಲಿ ನೀರೇ ಉಪಯೋಗಿಸಬಾರ್ದು. ಸೊ ನೈಋತ್ಯದಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಈ ವಿಷಯ ನಾನು ಮುಂಚೆನೇ ವಿಡಿಯೋ ಮಾಡಿದ್ದೀನಿ, 2 ವಿಡಿಯೋ ಮಾಡಿದ್ದೀನಿ. ಆದರೂ ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಅದು ಮತ್ತೆ ರಿಪೀಟ್ ಆಯಿತು. ಅದಕ್ಕೋಸ್ಕರ ನಾನು ಮತ್ತೆ ರಾತ್ರಿ ಎಲ್ಲ ಯೋಚನೆ ಮಾಡಿ ಇನ್ನು ಯಾವ ರೀತಿ ಹೇಳ್ಬೋದು, ನಾನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸುಲಭವಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆದರೂ ತಪ್ಪಾಗ್ತಾ ಇದೆ. ಅದಕ್ಕೋಸ್ಕರ ಈ ವಿಡಿಯೋನ ಮತ್ತೆ ಇನ್ನೊಂದು ವಿಡಿಯೋ ಅದಕ್ಕೆ ಸಂಬಂಧಪಟ್ಟಿದ್ದೇ ಮಾಡ್ತಾ ಇದ್ದೀನಿ. ಏನಪ್ಪ ಆ ವಿಷಯ ಅಂದರೆ, ಟಾಯ್ಲೆಟ್ ರೂಮು, ಬಾತ್ರೂಮ್ಗಳು ಎಲ್ಲಿ ಬರಬೇಕು ಜನಕ್ಕೆ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಹೇಳ್ತಾ ಇದ್ದಾರೆ, ಸರ್ ನಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ ನೀವು ಹೇಳ್ತಾ ಇರೋದು, ನಿಮ್ಮಿಂದ ನಮ್ಗೆ ಎಷ್ಟೋ ಜನಕ್ಕೆ ಉಪಕಾರ ಆಗ್ತಾ ಇದೆ, ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವ್ರು ಏನು ಪಾಪ ಅವ್ರು ಏನಂದ್ರೆ ವಾಸ್ತು ಕೊಡಿ ಅಂತ ಇಂಜಿನಿಯರ್ ಹತ್ರ ಹೇಳಿರ್ತಾರೆ, ಅವರು ಕೊಟ್ಟಿದ್ದಾರೆ. ಮತ್ತೆ ಅದನ್ನ ಮನೆ ಕೆಲಸ ಮಾಡಿ ಅರ್ಧ ಮಾಡಿ, ಈಗ ನಾನು ನಿನ್ನೆ ಒಂದು ವಿಸಿಟಿಂಗ್ ಹೋಗಿದೆ ಪೀಣ್ಯದಲ್ಲಿ, ಅದೇನಂದ್ರೆ ಗ್ರಾನೈಟ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಈಗ ಅವ್ರು ಕರ್ಸಿದ್ದಾರೆ, ನನಗೆ ಮುಂಚೆ ಯಾರೋ ಇಬ್ಬರನ್ನ ಕರ್ಸಿದ್ರಂತೆ, ಅವರೆಲ್ಲ ಸರಿ ಇದೆ ಅಂತ ಹೇಳಿದ್ರು. ಸರ್ ನಿಮ್ಮ ವಿಡಿಯೋ ನೋಡಿದಾಗ ಏನೋ ಸ್ವಲ್ಪ ಬೇರೆ ಇದೆ ಅನಿಸ್ತಾ ಇದೆ, ಒಂದ್ಸರಿ ಬನ್ನಿ ಅಂದ್ರು. ನಾನು ಹೋಗಿ ನೋಡಿದಾಗ ಅವರು ಯಾವ ರೀತಿ ಮಾಡಿದ್ರಪ್ಪ ಅಂದ್ರೆ, ಪಾಪ ಅವರು ಏನಂದ್ರೆ ಗ್ರಾನೈಟ್ ಎಲ್ಲ ಆಗೋಗ್ಬಿಟ್ಟಿದೆ, ಒಂದ್ ಕೋಟ್ ಪೇಂಟ್ ಆಗಿದೆ. ಈಗ ಅವ್ರಿಗೆ ನಮ್ಮ ವಿಡಿಯೋ ನೋಡಿದ್ಮೇಲೆ ಅವ್ರ ಪಾಪ ಅವ್ರಿಗೇನೋ ಒಂದ್ ಸ್ವಲ್ಪ, ಯಾಕೆ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸರ್ ನಾವು ಕಷ್ಟಪಟ್ಟು ದುಡಿತೀರಿ, ಮಕ್ಳಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಎಲ್ಲಾರು ಇಂಪಾರ್ಟೆಂಟ್ ಅಲ್ವಾ ನಮ್ಗೆ, ಯಾರಿಗೂ ತೊಂದರೆ ಆಗ್ಬಾರ್ದು, ಒಂದ್ಸರಿ ಬಂದು ನೋಡ್ಬಿಡಿ ಅಂದ್ರು. ಅಲ್ಲಿ ಹೋಗಿ ನೋಡಿದಾಗ ಯಾವ ರೀತಿ ಇತ್ತಪ್ಪ ಅಂದ್ರೆ, ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಾನಿದು ಫಸ್ಟ್ ಫ್ಲೋರ್, ಅವರು ಗ್ರೌಂಡ್ ಫ್ಲೋರ್ ಅಲ್ಲಿ ಪಾರ್ಕಿಂಗ್ ಮತ್ತೆ ಒಂದು ಸಿಂಗಲ್ BHK ತಗೊಂಡಿದ್ದಾರೆ. ನನಗೆ ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ, ಫಸ್ಟ್ ಫ್ಲೋರ್ ಅಲ್ಲಿ ಮಾತಾಡ್ತಾ ಇದ್ದೀನಿ. ಇದು ವೆಸ್ಟ್ ಫೇಸಿಂಗ್ ಇರ್ತಕ್ಕಂಥ ಮನೆ. ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ ಏನಂದ್ರೆ, ವೆಸ್ಟ್ ಆದ್ರೂ ಸರಿ, ಈಸ್ಟ್, ನಾರ್ತ್, ಸೌತ್ ಯಾವುದೇ ಫೇಸ್ ಇರಲಿ, ಟಾಯ್ಲೆಟ್ ರೂಮ್ ಎಲ್ಲಿ ಬರಬೇಕು ಎಲ್ಲಿ ಬರಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತು. ನೋಡ್ರಿ, ನಮಗೆ ಈಶಾನ್ಯದಲ್ಲಿ, ಮನೆ ಒಳಗಡೆ ಈಶಾನ್ಯದಲ್ಲಿ ಬರಬಾರ್ದು. ಅದೇ ರೀತಿ ಆಗ್ನೇಯದಲ್ಲಿ ಒಳಗಡೆ ಆಗಲಿ ಹೊರಗಡೆ ಆಗಲಿ, ಟೋಟಲ್ ನಮ್ಗೆ ಈಸ್ಟಲ್ಲಿ ಬರಲೇಬಾರ್ದು ಬಾತ್ರೂಮ್ಗಳು, ಟಾಯ್ಲೆಟ್ ರೂಮ್ ಬರಬಾರ್ದು. ಇನ್ನು ನೋಡಿ, ಟಾಯ್ಲೆಟ್ ರೂಮ್ ಗ್ರೌಂಡ್ ಫ್ಲೋರ್ ಆಗಲಿ ಫಸ್ಟ್ ಫ್ಲೋರ್ ಆಗಲಿ ಈಸ್ಟಲ್ಲಿ ಬರಲೇಬಾರ್ದು. ಅದು ಈಶಾನ್ಯ ಇರ್ಬೋದು, ಈಸ್ಟ್ ಮಧ್ಯಭಾಗ ಇರ್ಬೋದು, ಇಲ್ಲ ಆಗ್ನೇಯದಲ್ಲಿ ಇರ್ಬೋದು, ಬರಲೇಬಾರ್ದು. ಇನ್ನು ಬಂದು ನಮಗೆ ಸೌತಲ್ಲಿ ಅಗ್ನಿಮೂಲೆ ಬರಬಾರ್ದು ಅಂತ ಹೇಳಿದಾಯ್ತು, ನೈಋತ್ಯದಲ್ಲಿ ಬರಬಾರ್ದು. ಮನೆ ಒಳಗಾಗ್ಲಿ ಹೊರಗಾಗ್ಲಿ, ಗ್ರೌಂಡ್ ಫ್ಲೋರ್ ಆಗಲಿ ಫಸ್ಟ್ ಯಾವುದೇ ಫ್ಲೋರ್ ಆಗಲಿ.
ದಕ್ಷಿಣ ಮಧ್ಯಭಾಗದಲ್ಲಿ ಟಾಯ್ಲೆಟ್ ಬರ್ಬೋದು. ಏನಕ್ಕೆ ಅಂದ್ರೆ ಇದು ಮನೆ ಒಳಗಡೆ, ಕೆಲವರು ಗ್ರೌಂಡ್ ಫ್ಲೋರ್ ಅಲ್ಲಿ ಮನೆ ಆಚೆ ಮಾಡ್ಕೊಂತೀರ, ಮನೆ ಆಚೆ ನೀರು ಖರ್ಚು ಮಾಡಬಾರ್ದು. ಮಧ್ಯಭಾಗದಲ್ಲಿ, ದಕ್ಷಿಣ ಮಧ್ಯಭಾಗದಲ್ಲಿ ನಾವು ಟಾಯ್ಲೆಟ್ ರೂಮ್ ನ ಕೊಡ್ತೀವಿ. ಅದೇ ರೀತಿ ದಕ್ಷಿಣ ಆಯ್ತು. ಈಗ ನೆಕ್ಸ್ಟ್ ಪಶ್ಚಿಮ ಬಂದ್ರೆ ಪಶ್ಚಿಮ ಮಧ್ಯಭಾಗದಲ್ಲಿ ಬರ್ಬೋದು. ನೋಡಿ, ಇದು ಸೌತ್ ವೆಸ್ಟ್ ಕಾರ್ನರ್, ನೈಋತ್ಯ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಇಲ್ಲಿ ಆಚೆನೇ ಆಗಲಿ ಒಳಗೆ ಆಗಲಿ ಬಟ್ಟೆ ಒಗೆಯೋದಾಗ್ಲಿ ಸಾಮಾನು ತೊಳೆಯೋದಾಗ್ಲಿ ಒಂದಲ್ಲಿ ಎಲ್ಲೋ ನೈಋತ್ಯದಲ್ಲಿ ನೀರೇ ಉಪಯೋಗಿಸಬಾರ್ದು. ಸೊ ನೈಋತ್ಯದಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಇನ್ನು ಪಶ್ಚಿಮ ಮಧ್ಯಭಾಗದಲ್ಲಿ ಎರಡು ಬೆಡ್ರೂಮ್ ಬಂತು ಅಂತ ಇಟ್ಕೊಳ್ಳಿ, ಪಶ್ಚಿಮ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಬರ್ಬೋದು. ಅದೇ ರೀತಿ ವಾಯುವ್ಯದಲ್ಲಿ ಅಂದ್ರೆ ನಾರ್ತ್ ವೆಸ್ಟ್ ಕಾರ್ನರ್, ಇಲ್ಲೂ ಕೂಡ ಟಾಯ್ಲೆಟ್ ರೂಮ್ ಬರ್ಬೋದು ನಮ್ಗೆ. ಇದು ಒಳ್ಳೆ ಜಾಗ, ಇಲ್ಲಿ ಎಷ್ಟು ನೀರು ಖರ್ಚು ಮಾಡ್ತೀರಿ ಅಷ್ಟು ಒಳ್ಳೇದು. ಮತ್ತೆ ವಾಯುವ್ಯದಲ್ಲಿ ಪಶ್ಚಿಮ ವಾಯುವ್ಯ ಆಗ್ಲಿ ಉತ್ತರ ವಾಯುವ್ಯ ಆಗ್ಲಿ ವಾಯುವ್ಯ, ಇಲ್ಲಿ ಎಷ್ಟು ನೀರು ಖರ್ಚು ಮಾಡ್ತೀರಿ ನಾವು ಅಷ್ಟು ತುಂಬಾ ಒಳ್ಳೇದು. ಇನ್ನು ಬಂದು ಉತ್ತರ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಏನಕ್ಕೆ ಅಂದ್ರೆ ಅದು ಕುಬೇರನ ದಿಕ್ಕು, ಕುಬೇರ ಒಳಗಡೆ ಬರೋಂಥ ಜಾಗ, ಲಕ್ಷ್ಮೀದೇವಿ ಕರ್ಕೊಂಡು ಒಳಗಡೆ ಬರೋಂಥ ಜಾಗದಲ್ಲಿ ಟಾಯ್ಲೆಟ್ ಮಾಡಿದ್ರೆ ದಟ್ಟ ದರಿದ್ರ ಹೋಗ್ತಾರೆ. ಸುಮಾರು ಜನ ಉತ್ತರ ಮಧ್ಯಭಾಗದಲ್ಲಿ ಮಾಡಿದ್ದಾರೆ. ನಾನು ಎಷ್ಟೋ ಮನೆಗಳಲ್ಲಿ ಚೇಂಜ್ ಮಾಡಿಸ್ತಾ ಬರ್ತಾ ಇದ್ದೀನಿ. ಉತ್ತರ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಮಾಡಬಾರ್ದು. ಅದೇ ರೀತಿ ನೋಡ್ರಿ, ಇದು ಬ್ರಹ್ಮಸ್ಥಾನ. ಪೂರ್ತಿ ನಮ್ಮ ಮನೆಗೆ ಸೈಟ್ಗೆ ಮಧ್ಯಭಾಗ ಬಂದು ಬ್ರಹ್ಮಸ್ಥಾನ. ಮೊನ್ನೆ ಒಂದು ಶೋರೂಮ್ಗೆ ಹೋಗಿದ್ರೆ ಆ ಶೋರೂಮ್ ದೊಡ್ಡದು ಏನಪ್ಪಾ ಅಂದ್ರೆ ಒಂದು 150 ಅಡಿ ಉದ್ದ ಇದೆ, 150ಕ್ಕೆ 150 ಇದೆ. ಯಮಹ ಶೋರೂಮ್ ಯಲಹಂಕದಲ್ಲಿದೆ. ಆ ಶೋರೂಮ್ಗೆ ಹೋಗಿದ್ರೆ ಅದು ಮುಂಚೆಯಿಂದ ಟಾಯ್ಲೆಟ್ ರೂಮ್ ಇದೆ. ಅವ್ರು ಸರ್ ಬ್ರಹ್ಮಸ್ಥಾನದಲ್ಲಿ ಇದೆ ನೋಡಿ ಸರ್ ಅಂದ್ರು. ಅವಾಗ ನಾವು ಪೂರ್ತಿ ಟೇಪ್ ಹಿಡಿದು ನೋಡಿದ್ರೆ 150ಕ್ಕೆ 150 ಇದೆ ಬಿಲ್ಡಿಂಗ್, ಅಷ್ಟು ದೊಡ್ಡ ಬಿಲ್ಡಿಂಗ್ ನಾವು ಟೇಪ್ ಹಿಡಿದು ನೋಡಿದ್ರೆ ಬ್ರಹ್ಮಸ್ಥಾನದಲ್ಲಿ ಟಾಯ್ಲೆಟ್ ರೂಮ್ ಇತ್ತು. ಪಾಪ ಅವರು 4 ಟಾಯ್ಲೆಟ್ ರೂಮ್ ಇತ್ತು, 4ಕ್ಕೂ ಚೇಂಜ್ ಮಾಡಿಸಿ ದಕ್ಷಿಣ ಮಧ್ಯ ಭಾಗದಲ್ಲಿ ಕೊಟ್ಟಿದ್ದೀರಿ. ಅದನ್ನೀಗ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ನಿನ್ನೆ ಪೀಣ್ಯಕ್ಕೆ ಹೋಗಿದ್ದಾಗ ಏನಾಯ್ತು ಅಂದ್ರೆ ನೋಡ್ರಿ, ಇದು ಫಸ್ಟ್ ಫ್ಲೋರ್. ಈ ಮನೇಲಿ ಏನಂದ್ರೆ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟಿದ್ದಾರೆ, ಕರೆಕ್ಟ್ ಆಗಿದೆ. ಮತ್ತೆ ಪೂರ್ವಕ್ಕೆ ದೇವ್ರ ಮನೆ ಕೊಟ್ಟು ಪಶ್ಚಿಮದ ಬಾಗಿಲು ತರ ಮಾಡಿದ್ದಾರೆ, ಅದು ಕರೆಕ್ಟ್ ಇದೆ. ಮತ್ತೆ ಒಳಗಡೆ ಬಂದ್ರೆ ಇಲ್ಲಿ ಕಿಚನ್ ಇದೆ, ಅಡಿಗೆ ಮನೆ. ಅಗ್ನಿ ಮೂಲೆಯಲ್ಲಿ ಅಡಿಗೆ ಮನೆ ಇದೆ. ಅಗ್ನಿ ಮೂಲೆಯಲ್ಲಿ ಅಡಿಗೆ ಮನೆ ಅಂದ್ರೆ ಇಲ್ಲಿ ಡೋರ್ ಕೊಟ್ಬಿಟ್ಟು ಅವರು ಯುಟಿಲಿಟಿ ಮಾಡ್ಕೊಂಡಿದ್ದಾರೆ. ಪೂರ್ವ ಆಗ್ನೇಯದಲ್ಲಾಗ್ಲಿ ಮತ್ತೆ ದಕ್ಷಿಣ ಆಗ್ನೇಯದಾಗ್ಲಿ ನೀರು ಉಪಯೋಗಿಸಬಾರ್ದು. ಆಗ್ಲೇ ನಾನು ಹೇಳಿದ್ದೀನಿ ಬಾತ್ರೂಮ್ ಬರಬಾರ್ದು ಅಂತ. ಇವರು ಯುಟಿಲಿಟಿ ಕೊಟ್ಟರು, ಇದು ರಾಂಗ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ನೋಡ್ರಿ, ಮಾಸ್ಟರ್ ಬೆಡ್ರೂಮ್ ಕರೆಕ್ಟ್ ಆಗಿದೆ. ನನಗಿದು ವಾಶ್ರೂಮ್, ವಾಯುವ್ಯದಲ್ಲಿ ವಾಶ್ರೂಮ್ ಅಂತು ಕರೆಕ್ಟ್ ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ರೂಮ್ಗೆ ಈಶಾನ್ಯದಿಂದ ಎಂಟ್ರಿ ಆಗ್ತೀರಿ. ಇಲ್ಲಿ ಏನ್ ಮಾಡಿದ್ದಾರೆ ಅವರು ಅಂದ್ರೆ ಈ ವಾಶ್ರೂಮ್ನ ಹೈಟ್ ಮಾಡಿದ್ದಾರೆ. ಅಂದ್ರೆ ಈ ರೂಮ್ ಇಂದ ಇದಕ್ಕೆ ಹತ್ಬೇಕೀಗ. ಪೂರ್ತಿ ಗ್ರಾನೈಟ್ ರೂಮ್ಗೂ ಹಾಕಿದಾಗೋಗ್ಬಿಟ್ಟಿದೆ, ಈ ಟಾಯ್ಲೆಟ್ ರೂಮ್ಗೂ ಹಾಕಿದ ಆಗೋಗ್ಬಿಟ್ಟಿದೆ. ಅವರು ಸರ್ ನಿಮ್ ವಿಡಿಯೋ ನೋಡಿದ್ರೆ ಇದೇನೋ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ, ಇದು ನನ್ಗೆ ಯಾರು ಹೇಳಲಿಲ್ಲ ಅಂದ್ರೆ ಇದು ಅವ್ರು ಏನ್ ಮಾಡಿದ್ರು, ಪೈಪ್ ಲೈನ್ ತಗೊಂಡೋಗೋಕ್ಕೋಸ್ಕರ ಇದು ಹೈಟ್ ಮಾಡ್ಬಿಟ್ಟಿದ್ದಾರೆ ಅಂತ. ಸರ್ ಇವಾಗ ಇದನ್ನ ಹೈಟ್ ಮಾಡಿ ಅಂದ್ರೆ ಸರ್ ಗ್ರಾನೈಟ್ ಹಾಕ್ಬಿಟ್ಟಿದ್ದಾರೆ ಸರ್, ಒಂದು 50,000 ಮೇಲೆ ಖರ್ಚು ಬರ್ತದೆ ಅಂತ ಕೇಳ್ತಾ ಇದ್ದಾರೆ. ನಾನು ಹೇಳೋದು ಇಷ್ಟೇ ನಿಮ್ಗೆ. ನೋಡ್ರಿ, ಪೂರ್ವಕ್ಕೆ ಮತ್ತೆ ಉತ್ತರಕ್ಕೆ ಹತ್ತಬಾರ್ದು. ಇದನ್ನ ಯಾವುದೇ ಆಗ್ಲಿ, ಮನೆ ಒಳಗಡೆ ಆಗ್ಲಿ, ಬಾತ್ರೂಮ್ ಅಲ್ಲಿ ಆಗ್ಲಿ, ನಾವು ಸೈಟ್ ಒಳಗೆ ಆಗ್ಲಿ, ಪೂರ್ವಕ್ಕೆ ಉತ್ತರಕ್ಕೆ ಹತ್ತಬಾರ್ದು. ನೋಡ್ರಿ, ನಾವೀಗ ದಕ್ಷಿಣದಿಂದ ಉತ್ತರಕ್ಕೆ ಹತ್ತೀರಿ ನೋಡಿ, ದಕ್ಷಿಣ ಡೌನ್ ಆಯ್ತು, ನೈಋತ್ಯ ಮೂಲೆ ಹೈಟ್ ಇರಬೇಕು, ನೈಋತ್ಯ ಮೂಲೆ ಡೌನ್ ಆಯ್ತು. ಅದೇ ರೀತಿ ನಮ್ಗೆ ವಾಯುವ್ಯದಲ್ಲಿ ಬಾಲ್ಕನಿ ಕೊಟ್ಟಿದ್ದಾರೆ. ಇಲ್ಲಿ ಬಾಲ್ಕನಿ ಏನಾಯ್ತು ನಮ್ಗೆ ವಾಯುವ್ಯದಿಂದ ಅಂದ್ರೆ ಟೋಟಲ್ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಟ್ಟಂಗಾಯ್ತು. ಇದು ತಪ್ಪು. ಮತ್ತೆ ಉತ್ತರ ಕತ್ತದು ಇದು ಎರಡೂನು ಅಲ್ಲಿ ಪೂರ್ತಿ ಉಲ್ಟಾ ಹೊಡೆದು ಕೆಲಸ ಈಗ ನಿಂತೋಗಿದೆ ನೋಡ್ರಿ. ನಾವು ಉತ್ತರ ಕತ್ತೀರಿ, ಮತ್ತೆ ಉತ್ತರದಿಂದ ದಕ್ಷಿಣಕ್ಕೆ ಹತ್ಬೇಕು, ಇಲ್ಲ ಹತ್ತಲ್ಲ. ದಕ್ಷಿಣಕ್ಕೆ ಇಳಿದಾಗ ಏನಾಗುತ್ತೆ, ಹಾಸ್ಪಿಟಲ್ ಖರ್ಚು ಬರುತ್ತೆ. ಈಗ ನಾನು ಇಷ್ಟು ಹೇಳ್ತಾ ಇರೋದು ನಿಮ್ಗೆ ಬಾತ್ರೂಮ್, ಟಾಯ್ಲೆಟ್ ರೂಮ್ ಎಲ್ಲೆಲ್ಲಿ ಬರಬೇಕು ಅಂತ. ನನಗೆ ಸುಮಾರು ಜನ ಕಮೆಂಟ್ಸ್ ಅಲ್ಲಿ ಕೇಳ್ತಾರೆ, ಸರ್ ಎಷ್ಟು ಬಾತ್ರೂಮ್ ಬರಬೇಕು ಅಂತ. ನಾನು ನಿಮ್ಗೆ ಎಷ್ಟು ಬಾತ್ರೂಮ್ ಬರಬೇಕು ಅಂತಲ್ಲ, ನಾನು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದಕ್ಕೆ ಅನುಗುಣವಾಗಿ ಎಷ್ಟು ಬಾತ್ರೂಮ್ ಬೇಕು ಅಂತ ನೀವ್ ಹೇಳ್ಬೇಕು. ನಾವು ಎಲ್ಲಿ ಬರ್ಬೋದು ಅಂತ ಮಾತ್ರ ಕೇಳ್ತೀರಿ. ನಮ್ಗೆ ಮೊನ್ನೆ ಒಂದು ಹೆಣ್ಮಗು ಫೋನ್ ಮಾಡಿತ್ತು, ಸರ್ ನಮ್ಮ ಮನೆಗೆ ಎಷ್ಟು ಬಾತ್ರೂಮ್ ಮಾಡಿಸ್ಲಿ ಅಂತ. ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ ಅದು ನನಗೆ ಗೊತ್ತಾ? ನೀವು ನನ್ನ ಕೆಲಸ ಇಷ್ಟೇ, ವಾಸ್ತು ಪ್ರಕಾರ ಮನೆ ಒಳಗಡೆ ಟಾಯ್ಲೆಟ್ ರೂಮ್ ಎಲ್ಲಿ ಬರ್ಬೇಕು ಅಂತ. ಇನ್ ಕೆಲವರು ಮೊನ್ನೆ ಕೇಳಿದ್ರು, ಸರ್ ಟಾಯ್ಲೆಟ್ ರೂಮ್ ಮನೆ ಒಳಗಡೆ ಮಾಡಬಾರ್ದಲ್ವಾ ಅಂತ. ಹೌದು, ಮಾಡಬಾರ್ದು, ಮನೆಯಿಂದ ಆಚೆ ಇರಬೇಕು. ಮುಂಚೆ ಎಲ್ಲ ಜಮೀನುಗಳಲ್ಲಿ ಎಕರೆಗಟ್ಟಲೆ ಜಾಗ ಇರ್ತಿತ್ತು, ಅಲ್ಲಿ ಕಟ್ತಾ ಇದ್ರಿ. ಈಗ ಏನಾಗಿದೆ, 30 40 40 50. ನಾನು ನಿನ್ನೆ ವಿಸಿಟಿಂಗ್ ಹೋಗಿದೆ, ಬರೀ 300 ಅಡಿ ಇದೆ ಸಿಟಿ ಒಳಗಡೆ. 300 ಅಡಿಯಲ್ಲಿ ನಾನು ಅವ್ರಿಗೆ ಅಲ್ಲಿ ಕೆಲಸ ಮಾಡೋಂಥ ಲೇಬರ್ ಯೂರಿನ್ ಪಾಸ್ ಮಾಡೋಕೆ ಕೂಡ ಜಾಗ ಇಲ್ಲ ಅವ್ರಿಗೆ. ಆ ಥರ ಸಿಟಿಯಲ್ಲಿ ನಾವು ತುಂಬಾ ಕಷ್ಟ. ನಾವು ಇರೋದ್ರಲ್ಲಿ ನಮ್ಮ ಜಾಗ ಎಷ್ಟಿದೆಯೋ ಅದನ್ನು ಬಳಸ್ಕೊಂಡು ಬಾತ್ರೂಮ್ ಎಲ್ಲಿ ಬರ್ಬೋದು ಅಂತ ನಾವು ಹೇಳ್ತಾ ಬರ್ಬೋದು. ಈಗ ಪಾಪ ಇವರು ಗ್ರಾನೈಟ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಇರೋದ್ರಲ್ಲಿ ಏನ್ ಮಾಡ್ಬೋದಪ್ಪ ಇವರು ಅಂದ್ರೆ ನೋಡ್ರಿ, ಕಾಮನ್ ಟಾಯ್ಲೆಟ್ ಕ್ಯಾನ್ಸಲ್ ಆಗುತ್ತೆ. ಇಲ್ಲ ನಿಮ್ಗೆ ಕಾಮನ್ ಟಾಯ್ಲೆಟ್ ಬೇಕು ಅಂದ್ರೆ ನೋಡ್ರಿ, ಈ ರೂಮ್ ಗೋಡೆ ಇಲ್ಲಿ ಗಂಟ ತಗೊಂಡು ಇಲ್ಲಿ ರೂಮ್ ಒಳಗಡೆ ಡೋರ್ ಕೊಟ್ಟು ಮತ್ತೆ ಇಲ್ಲಿ ಒಳಗಡೆ ಬರ್ಬೇಕು ನಾವು. ಅವಾಗ ನಿಮ್ಗೆ ಕಾಮನ್ ಟಾಯ್ಲೆಟ್ ಇರುತ್ತೆ. ನಾನು ಏನ್ ಹೇಳ್ತಾ ಇದ್ದೀನಿ, ಇಲ್ಲಿ ಓಪನ್ ಮಾಡಿ, ಇಲ್ಲಿ ಓಪನ್ ಮಾಡ್ಬಿಟ್ಟು ನೋಡ್ರಿ ಈ ತರ ನೋಡ್ರಿ, ಉತ್ತರ ವಾಯುವ್ಯದಲ್ಲಿ ಡೋರ್ ಕ್ಯಾನ್ಸಲ್ ಮಾಡಿ ಪಶ್ಚಿಮ ವಾಯುವ್ಯದಲ್ಲಿ ಉಚ್ಚ ಸ್ಥಾನದಿಂದ ಡೋರ್ ಕೊಡಿ ಬಾಲ್ಕನಿಗೆ. ಈ ಬಾತ್ರೂಮ್ ಇದೆಯಲ್ಲ ನೋಡ್ರಿ, ಈ ಬಾತ್ರೂಮ್ಗೆ ನಾವು ಇಲ್ಲಿ ಡೋರ್ ಕೊಟ್ರೆ ಉತ್ತರದಿಂದ ದಕ್ಷಿಣಕ್ಕೆ, ಯಾಕೆಂದ್ರೆ ಬಾತ್ರೂಮ್ ಆಲ್ರೆಡಿ ಹೈಟ್ ಆಗ್ಬಿಟ್ಟಿದೆ. ಉತ್ತರ ಇದು ನಾವು ಇಲ್ಲಿ ನೋಡ್ರಿ, ಈ ರೂಮಿಂದ ಇಲ್ಲಿ ಬಂದ್ರೆ ಪಶ್ಚಿಮಕ್ಕೆ ಹತ್ತತ್ರಿ. ಪಶ್ಚಿಮಕ್ಕೆ ಹತ್ತದ ಮೇಲೆ ಇಲ್ಲಿ ಡೋರ್ ಓಪನ್, ಗೋಡೆ ಓಪನ್ ಮಾಡಿದ್ರೆ ಇದು ಎರಡು ಒಂದೇ ಲೆವೆಲ್ ಇರುತ್ತೆ. ಮತ್ತೆ ಇದು ಹಂಗೆ ಕಂಟಿನ್ಯೂ ಆದ್ರೆ ಪ್ಯಾಸೇಜ್ ನೋಡ್ರಿ, ಬಾಲ್ಕನಿಗೆ ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಕೊಟ್ರೆ ಅದೊಂದು ಉಚ್ಚ ಸ್ಥಾನ ಆಯ್ತು. ಉತ್ತರ ವಾಯುವ್ಯದಲ್ಲಿ ನೀವು ರೂಮಿಂದ ಬಾಲ್ಕನಿ ಕೊಟ್ರೆ ಅಲ್ಲಿ ವಾಸ್ತುಕ್ ಬರೋದಿಲ್ಲ, ಕೆಲಸ ನಿಂತೋಗೋದೇ ಇದಕ್ಕೆ. ಏನಕ್ಕೆ ಅಂದ್ರೆ ಉತ್ತರ ವಾಯುವ್ಯ ಒಂದು ಬಾಗಿಲು ಕೊಟ್ರೆ ಆ ಮನೆ ಅಲ್ಲಿಗೆ ನಿಂತೋಗ್ಬಿಟ್ಟಿರುತ್ತೆ. ಎಷ್ಟೊಂದ್ ಮನೇಲಿ ನಾನು ನೋಡ್ತೀನಿ, ಉತ್ತರ ವಾಯುವ್ಯ ಡೋರ್ ಯಾವತ್ತು ಅಲ್ಲಿ ವಾಸ್ಕಲ್ ಇಡ್ತಾರೆ, ಒಂದ್ ವಾರದೊಳಗಡೆ ಅದು ಕೆಲಸ ಪೂರ್ತಿ ನಿಂತ್ಕೊಂಡ್ಬಿಡುತ್ತೆ. ಈಗ ಬಾತ್ರೂಮು ಎಲ್ಲಿ ಬರಬೇಕು, ಎಲ್ಲಿ ನೀರು ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬಾರ್ದು ಅಂತ ಹೇಳಿದೀನಿ. ಈ ವಿಡಿಯೋ ನೋಡ್ಬಿಟ್ಟು ಮತ್ತೆ ಫೋನ್ ಮಾಡ್ತಾರೆ, ಮತ್ತೆ ಕಮೆಂಟ್ಸ್ ಹಾಕ್ತಾರೆ, ಸರ್ ನಮ್ಮ ಅಗ್ನಿ ಮೂಲೆಯಲ್ಲಿ ನಮ್ಗೆ ಬಾತ್ರೂಮ್ ಇದೆ, ಏನ್ ಮಾಡೋದು ಅಂತ.
ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನಾನು, ಬರಬಾರ್ದು ಅಂದಮೇಲೆ ಬರಬಾರ್ದು. ಯಾಕೆಂದ್ರೆ ನಾನ್ ಚೆನ್ನಾಗಿದ್ರೆ ಇನ್ನೂ 10 ಮನೆ ಕಟ್ತೀನಿ, ನಾನ್ ಚೆನ್ನಾಗಿದ್ರೆ ನನ್ನ ಫ್ಯಾಮಿಲಿ, ನನ್ನ ಅಪ್ಪ ಅಮ್ಮ, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ತಾರೆ. ಸೊ ನಾನ್ ಚೆನ್ನಾಗಿರೋದು ಮಾತ್ರ ಗಮನದಲ್ಲಿ ಇಟ್ಕೊಳ್ಳಿ. ಸರ್ ಕಟ್ಬಿಟ್ಟಿದ್ದೀನಿ 10,000, 15,000, 20,000, 50,000 ಖರ್ಚು ಬರುತ್ತೆ, 50,000 ನಾವು ಸಂಪಾದನೆ ಮಾಡ್ಬೋದು. ನಾವೇ ಇಲ್ಲ ಅಂದ್ರೆ ಏನ್ ಮಾಡೋಣ? ಫಸ್ಟ್ ನಾನು ಇಲ್ಲಿ ಬರಬಾರ್ದು. ಎಲ್ಲರೂ ರೆಮಿಡಿ ಕೇಳ್ತೀರಾ, ರೆಮಿಡಿ ಕೆಲಸ ಮಾಡಲ್ಲ ನಿಮ್ಗೆ. ನಾನ್ ದುಡ್ಡು ಮಾಡ್ಕೊಂಡು ಹೋಗ್ತೀನಿ, ನಿಮ್ಗೆ ಏನಾದ್ರೂ ಕೊಟ್ಟು. ನಾನ್ ದುಡ್ಡು ಮಾಡ್ಬೇಕಾದ್ರೆ ನ್ಯಾಯಯುತವಾಗಿ ನನಗೆ ಇಷ್ಟು ಫೀಸ್ ಕೊಡಿ ಅಂತ ಕೇಳ್ತೀನಿ. ನಿಮ್ಗೆ ಏನೋ ಒಂದು ರೆಮಿಡಿ ತೊಗೊಳ್ಳಿ ಇಟ್ಕೊಳ್ಳಿ ಅಂತ ನಾನು ಆ ಥರ ಸಂಪಾದನೆ ಮಾಡೋಕೆ ನನ್ಗೆ ಇಷ್ಟಪಡಲ್ಲ. ನನಗೆ ಒಳ್ಳೆ ಹೆಸರು ಮಾಡ್ಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ಯಾರು ಅಷ್ಟೇ ನನಗೆ ರೆಮಿಡಿ ಕೇಳೋರು ಇದ್ರೆ ಖಂಡಿತವಾಗೂ ಫೋನ್ ಮಾಡಬೇಡಿ. ನನಗೆ ಎಷ್ಟೊಂದು ಜನ ಸೈಟ್ ವಿಸಿಟಿಂಗ್ ಬರಕ್ಕೆ ಹೇಳ್ತಾರೆ, ಸರ್ ಹೊಡೆಯೋಕ್ಕಾಗಿಲ್ಲ ಅಂದ್ರೆ ರೆಮಿಡಿ ಕೊಡ್ತೀರಾ ಅಂತ. ನಾನು ಓಪನ್ ಆಗಿ ಹೇಳ್ತೀನಿ, ಒಬ್ಬ ಮನುಷ್ಯನಿಗೆ ಒಂದು ಸಕ್ಕರೆ ಕಾಯಿಲೆ ಇರೋಂಥ ಒಬ್ಬ ವ್ಯಕ್ತಿಗೆ ಕಾಲು ಕೊಳಿತಾ ಇದೆ ಅಂದ್ರೆ ಡಾಕ್ಟರ್ ಅವನ್ನ ಉಳಿಸ್ಕೊಳಕ್ ಮಾತ್ರ ನೋಡ್ತಾನೆ, ಕಾಲ್ ತೆಗಿತಾರೆ ಅವ್ರು. ಏನಕ್ಕೆ ಅಂದ್ರೆ ಕಾಲ್ ತೆಗೆದ್ರೆ ದೇಹ ಉಳಿತದೆ. ಅದೇ ರೀತಿ ನಿಮ್ಗೆ ಏನಾದ್ರೂ ದೋಷ ಇತ್ತು ಅಂದ್ರೆ ಅದನ್ನ ಕಟ್ ಮಾಡ್ಬೇಕೇ ಹೊರತು ನಿಮ್ಗೆ ರೆಮಿಡಿ ಬೇಕು. ಪ್ರತಿಯೊಂದಕ್ಕೂ ದುಡ್ಡು ಎಷ್ಟಾದ್ರೂ ಖರ್ಚಾಗ್ಲಿ, ಹೊಡಿಬಾರ್ದು ನಿಮ್ಗೆ. ಆ ಥರ ಎಲ್ಲ ಮಾಡಕ್ ಹೋದ್ರೆ ನಿಮ್ಗೆ ರಿಸಲ್ಟ್ ಬರಲ್ಲ. ನಾನು ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್ ಇರಬಾರ್ದು ಅಂದ್ರೆ ಇರಬಾರ್ದು. ನಾನೇನು ಅಲ್ಲಿ ಇರಬಾರ್ದು ಒಂದು ಬಾತ್ರೂಮ್ ತೆಗೀರಿ ಅಂದ್ರೆ ನಾನು ಅಲ್ಲಿ ಲೇಬರ್ ಕಳಿಸಿ ಮತ್ತೆ ಬಾತ್ರೂಮ್ ಬೇರೆ ಕಡೆ ಕಟ್ಸಕ್ ನಾನು ಅಲ್ಲಿ ಮೇಸ್ತ್ರಿ ಕೆಲಸ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅದರಿಂದ ನನ್ನ ಕಮಿಷನ್ ಬರುತ್ತೆ, ನಾನೇ ಸಿಮೆಂಟ್ ಕೊಡಿಸ್ತೀನಿ, ನಾನೇ ಮರಳು ಕೊಡ್ತೀನಿ, ನಾನೇ ಲೇಬರ್ ಕಳಿಸ್ತೀನಿ, ಅದೆಲ್ಲ ಇಲ್ಲ. ನನಗೆ ಅವ್ನು ಚೇಂಜ್ ಮಾಡೋದ್ರಿಂದ ನನಗೆ ಏನು ಅದರಿಂದ ಆದಾಯ ಬರಲ್ಲ. ಬಟ್ ನೀವು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ನಾನು ಆ ರೀತಿ ಹೇಳ್ತೀನಿ. ಈ ತರ ಯಾವುದೇ ಒಂದು ಮನೆಯಲ್ಲಿ ದೋಷ ಇದ್ರೆ ದಯವಿಟ್ಟು ನೀವು ಸರಿಪಡಿಸ್ಕೊಳ್ಳಿ. ರೆಮಿಡಿ ಮಾತ್ರ ಹೋಗ್ಬೇಡಿ. ಎಲ್ಲಾರು ರೆಮಿಡಿ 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 ಇಲ್ಲ, ಸರಿ ಇಲ್ಲ ಅಂದ್ರೆ ಚೇಂಜ್ ಮಾಡ್ಬೇಕಂದ್ರೆ ಚೇಂಜ್ ಮಾಡ್ಬಿಡಿ, ತುಂಬಾ ಚೆನ್ನಾಗಿರ್ತೀರ. ಇಷ್ಟು ಹೇಳ್ತಾ ಯಾರ ಮನೇಲಿ ದೋಷ ಇದೆ ಅವ್ರಿಗೆ ಈ ತರ ವಿಡಿಯೋನ ಶೇರ್ ಮಾಡಿ. ಅವ್ರಿಗೆ ಗೊತ್ತಿರಲ್ಲ, ಪಾಪ ಆರೋಗ್ಯನೇ ಸರಿ ಇರಲ್ಲ, ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಲೈಫ್ ಟೈಮ್ ಹಾಸ್ಪಿಟ್ಲೇ ಅಂತ ಇರ್ತಾರೆ. ಅವ್ರಿಗೆ ಇದ್ರ ಬಗ್ಗೆ ಐಡಿಯಾ ಇರಲ್ಲ, ವಾಸ್ತು ಚೆನ್ನಾಗಿಲ್ಲ ಅಂದ್ರೆ ಈ ತರ ಆಗುತ್ತೆ ಅಂತ ಗೊತ್ತಿರಲ್ಲ. ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇಲ್ಲಾಂದ್ರೆ ಡೈರೆಕ್ಟ್ ನನ್ನ ಫೋನ್ ಇದೆ, ಫೋನ್ ಮಾಡಿ ಡೌಟ್ ಇದ್ರೆ ಆದಷ್ಟು ಮ್ಯಾಕ್ಸಿಮಮ್ ನೀವು ನನಗೆ ಫೋನ್ ಮಾಡಿ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ. ನಾನು ನಿಮ್ಮ ಊರು ಯಾವುದೇ ಇರಲಿ, ನಾನು ಅಲ್ಲಿ ಬಂದು ನಿಮ್ಮ ಮನೇನ ಸರಿಪಡಿಸಿ ನಿಮ್ಮ ಜೀವನನ ಸರಿಪಡಿಸೋ ಅಂತ ವ್ಯವಸ್ಥೆ ನಾನು ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟು ಸರಿ ಮಾಡಿಸ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.